2 ಎಕರೆ 10 ಗುಂಟೆ ಹೊಲ ಪ್ಲಾಟ್ ಮಾಡೀವಿ. 10 ಮಂದಿ ಮಕ್ಕಳು, ನಮ್ಮ ಮಕ್ಕಳು ಹೆಂಡ್ರು ಕೂಡಿ ಪ್ಲಾಟ್ ಮಾಡೀವಿ. ಈಗ ಸದ್ಯ ಏನಿಲ್ಲ, ಎಲ್ಲಿ ಸಾಯ್ಬೇಕಾಯ್ತು ನಾವು. ಹೇಳ್ಬೇಕು, ಯಾಕೆ ಮುಂದೆ ಹೇಳ್ಬೇಕು ನಾವು? ನಮ್ಮ ಸಂಕಟ ನಮಗೆ. ಮಕ್ಕಳನ್ನ ಸ್ಕೂಲ್ಗೆ ಓದಿಸ್ಲಾರ್ದ ಮಸ್ತಾಗಿ ಬೇದು ಚಪ್ಪಲ್ ತುಂಬ ಬಡ್ದು ಹೋಗ್ಯಾರ ನಮಗೆ. ಏ ಹುಚ್ಚ ಹಡ್ಸಿ ಮಕ್ಕಳ, ನೀವು ಸಾಲಿ ಕಲಿಲ್ಲ, ಹಿಂಗೆ ಉಳ್ಳು ಹೇಳಿ ಮಕ್ಕಳನ್ನ ಅನಿಗಡಿ ಮಾಡ್ತಾರೆ. ಹಡ್ಸಿ ಮಕ್ಕಳ ಸಾಲಿ ಕಲ್ಸ ಅಂತೇಳಿ ಮನೆ ಬಂದು ಮಂದಿ ಹೇಳಕ್ರ. ನಮ್ಮ ಸಂಕಟ ನಮಗೆ. ಇರೋದೇ 2 ಎಕರೆ ಹೊಲ ಐತೆ ನಮ್ದು. ಏನು ಮಾಡಬೇಕು ನಾವು? ನಮ್ಗೆ ಹಿಂಗಂತೂ ಸಾಕಾಗಿ ಬಿಟ್ಟೈತಿ. ಈಗ ಅವನು ಕಣ್ಣು ಎತ್ತಿ ನೋಡವಲ್ಲ. ಈಗ ಈ ಕಂಡಪಟ್ಟಿ ಈಗ 2 ಎಕರೆ ಪ್ಲಾಟ್ ಮಾಡ್ಬೇಕಪ್ಪ ಅಂದ್ರೆ 5 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವೀಗ. ಈಗ ಏನು ಮಾಡ್ಬೇಕು? ಎಲ್ಲ ಮೊಣಕಾಲು ತನಕ ನೀರು ಐತಿ, ನೀರಾಗ ನಿಂತೀವಿ ನಾವೀಗ. ಎಣ್ಣೆ ತೊಗೊಂಡು ಸಾವಿರದ 100 ಮಾಡಿ ಈಗ.
ನೀರಾವರಿ ಇಲಾಖೆಯ ನಿರ್ಲಕ್ಷ್ಯ, ಅವೈಜ್ಞಾನಿಕವಾಗಿ ಚಕ್ ಡ್ಯಾಮ್ ನಿರ್ಮಾಣ. ಅಧಿಕಾರಿಗಳು, ಗುತ್ತಿಗೆದಾರ ನಿಂದ ರೈತರಿಗೆ ಸಂಕಷ್ಟ. ಅಧಿಕಾರಿಗಳು, ಗುತ್ತಿಗೆದಾರ ಮೋಸದಿಂದಾಗ ರೈತರ ಹೊಲಕ್ಕೆ ನೀರು. 20 ಎಕರೆ ಬೆಳೆದ ಲಕ್ಷಾಂತರ ರೂಪಾಯಿ ಬೆಳೆ ಹಾನಿ, ರೈತರು ಕಂಗಾಲು. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕು ಚಿಮ್ಮಲಗಿ ಗ್ರಾಮದ ಹತ್ತಿರ ನೀರಾವರಿ ಇಲಾಖೆಯ ನಿರ್ಲಕ್ಷ್ಯದಿಂದ ನಿರ್ಮಾಣವಾದ ಚಕ್ ಡ್ಯಾಂ ಈಗ ರೈತರ ವಿರೋಧ, ಅಸಮಾಧಾನಕ್ಕೆ ಕಾರಣವಾಗಿದೆ. ಪ್ರಸ್ತುತ ಮಳೆಯಿಂದಾಗಿ ಸುಮಾರು 20 ಎಕರೆ ಕೃಷಿ ಜಮೀನು ನೀರುಪಾಲಾಗಿ ಬೆಳೆ ಹಾನಿ ಸಂಭವಿಸಿದೆ. ಸಣ್ಣ ನೀರಾವರಿ ಇಲಾಖೆ ರೈತರಿಗೆ ಮಾಹಿತಿ ನೀಡದೆ ಚಕ್ ಡ್ಯಾಂ ಕಾಮಗಾರಿ ಪ್ರಾರಂಭಿಸಿತು. ಸ್ಥಳೀಯ ರೈತರು ವಿರೋಧ ವ್ಯಕ್ತಪಡಿಸಿ ಕಾಮಗಾರಿ ತಡೆಹಿಡಿಯಲು ಯತ್ನಿಸಿದರು. ನಂತರ ಇಲಾಖೆಯವರು ಮತ್ತು ಗುತ್ತಿಗೆದಾರ ಹೊಲಗಳಿಗೆ ನೀರು ಸೇರುವುದಿಲ್ಲ, ಪಕ್ಕವಾಗಿ ಕಲ್ಲು ಪಿಚ್ಚಿಂಗ್ ಮಾಡಿಸುತ್ತೇವೆ ಎಂಬ ಭರವಸೆ ನೀಡಿ ಕೆಲಸ ಮುಂದುವರಿಸಲಾಯಿತು. ಗುತ್ತಿಗೆದಾರ ಕಾಮಗಾರಿ ತುರ್ತು ಮುಗಿಸಿ, ಗುತ್ತಿಗೆದಾರ ನಂತರ ಹಿಂದೆ ಸರಿದಿದ್ದಾನೆ. ಇತ್ತೀಚಿನ ಮಳೆಗಾಲದಲ್ಲಿ ಚಕ್ ಡ್ಯಾಂ ಹತ್ತಿರ ನೀರು ನಿಂತು ಪಕ್ಕದ ಹೊಲಗಳಿಗೆ ಹರಿಯಿತು. ಇದರಿಂದ 20 ಎಕರೆ ಪ್ರದೇಶದ ಬೆಳೆ ಹಾನಿಗೊಳಗಾಯಿತು. ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿದ ರೈತರು ಬೆಳೆದ ಬೆಳೆ ಕೈಗೆ ಸಿಗದ ಸ್ಥಿತಿ ಉಂಟಾಯಿತು. ಕಾಮಗಾರಿ ವಿರೋಧಿಸಿ ರೈತರು ಹಲವು ಬಾರಿ ಉಪವಿಭಾಗ ಬಾಗಲಕೋಟೆ, ಅಭಿವೃದ್ಧಿ ವಿಭಾಗ ವಿಜಯಪುರ, ಜಿಲ್ಲಾಧಿಕಾರಿ ಬಾಗಲಕೋಟೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಇಳಕಲ್ ಮತ್ತು ಗುಳೇದಗುಡ್ಡ ತಹಶೀಲ್ದಾರ್ ಹಾಗೂ ಬದಾಮಿ ಶಾಸಕ ಬಿ. ಬಿ. ಚಿಮ್ಮನಕಟ್ಟಿ ರವರಿಗೆ ಮನವಿ ಸಲ್ಲಿಸಿದ್ದರು. ಆದರೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೆ ರೈತರ ಆತಂಕವನ್ನು ಲಘುವಾಗಿ ತೆಗೆದುಕೊಂಡಿದ್ದಾರೆ. ಇದರಿಂದ ಕೋಪಗೊಂಡ ರೈತರು ಡ್ಯಾಂ ಸ್ಫೋಟಿಸುವ ಎಚ್ಚರಿಕೆ ನೀಡಿದ್ದರು. ಆದರೂ ಅಧಿಕಾರಿಗಳು ಯಾವುದೇ ಕಾಳಜಿ ತೋರಿಲ್ಲ. ಹೊಲಗಳಲ್ಲಿ ನೀರು ನಿಂತ ಕಾರಣದಿಂದ ಕೃಷಿ ಉತ್ಪಾದನೆಗೆ ತೀವ್ರ ಹಾನಿ. ರೈತರ ಮೇಲೆ ಆರ್ಥಿಕ ಒತ್ತಡ ಹೆಚ್ಚಳ. ಸ್ಥಳೀಯ ಜನರಲ್ಲಿ ಅಧಿಕಾರಿಗಳ ಮೇಲಿನ ಅಸಮಾಧಾನ ಗಾಢವಾಗಿದೆ. ಈಗ ರೈತರು ನಷ್ಟ ಪರಿಹಾರ ಹಾಗೂ ಚಕ್ ಡ್ಯಾಂ ದೋಷಾಂತರದ ತಿದ್ದುಪಡಿಗಾಗಿ ಸರ್ಕಾರ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಸಹಾಯ ಕಾದು ರೈತರು ಕುಳಿತಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ರೈತರ ಪರ ನಿಲ್ಲುತ್ತಾರಾ ಎಂಬ ಪ್ರಶ್ನೆಯ ಸುತ್ತ ಗ್ರಾಮಸ್ಥರ ನಿರೀಕ್ಷೆ ತಿರುಗಿದೆ. ಹತಾಶರಾದ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಯಾಕಂದ್ರೆ ಮುಂಜಾನೆ ಇಲ್ಲೇ ಇತ್ತಲ್ಲ, ಇಲ್ಲ ಅಲ್ಲಿ ಹೋಗೈತೆ ನೋಡಿ.
ಹ್ಞೂ ಹೋಯ್ತು ನೋಡೋದು ಪೂರ.
ಪೂರ ಹತ್ತಿ ಬರೀ ಹೋಗಿ ತಿನ್ನಂತ ಆಗ್ತೈತೆ.
ಆಚೆ ದಂಡಿನ ಹಳ್ಳ, ಈಚೆ ದಂಡಿನ ಹಳ್ಳ, ನಡಗರ್ಭದಾಗ ಈ ಭೂಮಿ ಐತಿ. ಇಷ್ಟೂರು ಭೂಮಿ ಇಲ್ಲೇ ಒಟ್ಟ ಟೋಟಲ್ 28 ಎಕರೆ 30 ಗುಂಟೆ ಹೊಲ. ಸ್ವಲ್ಪ ಹರ್ನಾಳಿಗೆ ನೀರು ಬಿದ್ರ ನಮ್ಮ ಭೂಮ್ಯಾಗ ನೀರು ಹಾಯ್ತಾವ. 8 ದಿವಸ ನಾವು ಹೊಲ್ದಾಕ ಬರ್ಲಾರಂತ ಪರಿಸ್ಥಿತಿ. ಬರೀ ಹರ್ನಾಳಿಗೆ ನೀರು ಅಷ್ಟು ಮಳೆ ಆದ್ರೆ ಬರೋದಿಲ್ಲ. ಅಂತ ಟೈಮ್ದಾಗ ಇಲ್ಲಿ ಹಳ್ಳಕ್ಕೆ ಬಂದು ಚೆಕ್ ಡ್ಯಾಮ್ ಕಟ್ಟಿದ್ವಿ ಅಂತ 2-3 ತಿಂಗಳಿಂದ ಬಂದರು. ಬಂದಾಗ್ಲೂ ನಾವು ಹಲವು ಬಾರಿ ಅವ್ರಿಗೆ ಸಾಕಷ್ಟು ತಕರಾರು ಮಾಡಿದ್ವಿ. ಬ್ಯಾಡ್ರಿ, ನಮ್ಮ ಪರಿಸ್ಥಿತಿ ಹಿಂಗೈತಿ, ಸ್ವಲ್ಪ ಮಳೆ ಆದ್ರೂ ನೀರು ನಮ್ಮ ಭೂಮ್ಯಾಗ ಹತ್ತಾವ, ನೀವು ಚೆಕ್ ಡ್ಯಾಮ್ ಕಟ್ಟಿದ್ರೆ ನಮ್ಮ ಇಷ್ಟು ಭೂಮಿ ಹಾಳಾಕ್ಕವು, ನಿಮ್ಮ ಕೈ ಮುಗಿದು ಕಾಲು ಹಿಡ್ಕೊಂಡು ಹೇಳ್ತೀವಿ ಅಂದ್ರೆ ಅವ್ರೇನು ಕೇಳಿಲ್ಲ. ಕೇಳಾರ್ದಾಗ ಅಲ್ಲೇ ಆಫೀಸಿಗೆ ಕೇಳ್ರಿ, ಇಂಜಿನಿಯರ್ ಕೇಳ್ರಿ, ಕಾಂಟ್ರಾಕ್ಟ್ ಕೇಳವ ನನಗೆ ಸಂಬಂಧ ಇಲ್ಲ, ಇಂಜಿನಿಯರ್ ಕೇಳಲ್ಲವ, ಇಂಜಿನಿಯರ್ ಹೇಳವ ಏ ಅಲ್ಲಿ ನಾವು ಗೌರ್ಮೆಂಟ್ ಹತ್ರ ಬಂದೈತೆ ನಾವು ಕಟ್ತೀವಿ ಅಂತ ಅವ್ರು ಹೇಳೋರು. ಹೇಳಿ ನಮ್ಗೆ ಎಷ್ಟೊಂದು ಇದನ್ನಾರ ಕೊಡ್ರಿ ಅಂತ ಎಸ್ಟಿಮೇಟ್ ಕಾಪಿಯಾರು ಕೊಡ್ರಿ, ಯಾವ ಡಿಪಾರ್ಟ್ಮೆಂಟ್ ಅಂತ ಬಂದೈತೆ ಕೇಳಾರ ಹೋಗಿ ಆಫೀಸಿಗಾರ ಭೇಟಿ ಹಾಕಿವಿ ಅಂತ ಕೇಳಿದ್ರ ನಮಗೆ ಒಂದು ತಿಂಗಳು ಆದ್ರೂ ಎಸ್ಟಿಮೇಟ್ ಕೊಡ್ಲಿಲ್ಲ. ಲಾಸ್ಟ್ ಹೋಗಿ ಅಲ್ಲಿ ಕೆಲಸ ಮಾಡೋರಿಗೆ ಭಾಳ ಒಂದು 25ರಿಂದ 30ರೊಳಗೆ ಅದಾವ ಅವ್ರ ವಯಸ್ಸು ಕೆಲಸ ಮಾಡಿಸೋರ್ದು. ಅವ್ರಿಗೆ ಹೋಗಿ ಉದ್ದಕ ದೇವರು ಗರ್ಭಗುಡಿಗೆ ಹೆಂಗ್ ದೀನಂಸರ ಹಾಕ್ತೀವಿ ಆ ನಮನೆ ದೀನಂಸರ ಹಾಕಿದ್ರು ಅವ್ರ ಕರಿಗಾರ ಬರ್ಲಿಲ್ಲ. ಆ ನಂತರ ಇಟಚಿ ಬುಡಕ್ ಹೋಗಿ ಎಲ್ಲಾ ರೈತರು ಹೋಗಿ ಮುಕ್ಕೊಂಡಿಂದ ನಮಗ ಎಸ್ಟಿಮೇಟ್ ಕಾಪಿ ಕೊಟ್ರು. ಎಸ್ಟಿಮೇಟ್ ಕಾಪಿ ಕೊಟ್ಟಿಂದ ಹೋಗಿ ನಾವು ಅರ್ಜಿ ತಕರಾರು ಅರ್ಜಿ ಕೊಟ್ಟು ಬಂದ್ವಿ. ಎಲ್ಲೆಲ್ಲಿಗೆ? ಬಿಜಾಪುರ, ಬಾಗಲಕೋಟೆ ಸಣ್ಣ ನೀರಾವರಿ ಇಲಾಖೆಗೆ. ಅದು ನಂತರ ತಹಶೀಲ್ದಾರ್, ಹುನಗುಂದ ತಹಶೀಲ್ದಾರ್, ಗುಳೇಗೌಡ ತಹಶೀಲ್ದಾರ್, DC ಸಾಹೇಬರು, AC ಸಾಹೇಬರು, ZP engineer ಎಲ್ಲಾರಿಗೆ ಮನವಿ ಕೊಟ್ಟು ಬಂದ್ವಿ. ಮನವಿ ಕೊಟ್ಟು ಬಂದ್ರೆ ಯಾರೂ ಇಲ್ಲಿ ಬರಲಿಲ್ಲ. ಬರ್ಲಾರ್ದಾಗ ಹೊಳ್ಳಿ ಅರ್ಜಿ ಕೊಟ್ಟು ಬಂದಿಂದ ಕಾಂಟ್ರಾಕ್ಟರ್ ಸಂಬಂಧಪಟ್ಟ ಇಂಜಿನಿಯರ್ ಬಂದ್ರು. ಬಂದು ಇದನ್ನೆಲ್ಲ ನೋಡಿದ್ರು. ನೋಡಿ ನಮ್ಮ ಮ್ಯಾಲ ಭರವಸೆ ಇಲ್ಲಾರ್ದಾಗ ಬೇಕಂತ ಹೇಳಕತ್ತಾರ, ರೊಕ್ಕಕ್ಕೆ ಮಾಡ್ತಾರ, ರೊಕ್ಕದ ಆಸೆಕ್ ಮಾಡ್ತಾರ ಈ ಬೋಸುಡಿ ಮಗ ಅಂತ ಹೇಳಿ ಎಲ್ಲಾ ಮಾತಾಡಿದ್ರು. ಮಾತಾಡಿ ಸರ್ವೆ ಮಾಡಿಸ್ಕೊಂಡ್ರು. ನಮ್ಮ ಏರಿಯಾ ಎಲ್ಲ ಸರ್ವೆ ಮಾಡಿಸ್ಕೊಂಡು ಇವ್ರ ಹೊಲಕ್ಕೆ ನೀರ್ ಹತ್ತತ್ತಂತ ಕನ್ಫರ್ಮ್ ಆಗಿಂದ ಹೊಳ್ಳಿ ಬಂದು ನಮ್ಮನ್ನೆಲ್ಲ ಸಮಾಧಾನ ಮಾಡಿ ಒಟ್ಟು ಅವ್ರ ಕೆಲಸ ಮಾಡ್ಕೊಂಡು ಪಾಸ್ ಆಗಾಕ ವಿಚಾರ ಮಾಡಿ ನಿಮಗೆಲ್ಲ ಚೆಕ್ ಡ್ಯಾಮ್ಲಿಂದ ನಿಮ್ಮ ಭೂಮಿವರೆಗೂ ಎಲ್ಲ ರೈತರದ್ದು ಒಡ್ಡು ಹಾಕಿಸ್ಕೊಡ್ತೀವಿ, ಟಿಚಿಂಗ್ ಮಾಡಿಕೊಡ್ತೀವಿ ಅಂತ ಹೇಳಿ ಮನವರಿಕೆ ಮಾಡಿ ನಾ ಕೊಟ್ಟಂತ ಅರ್ಜಿ ಹೊಳ್ಳಿ ಹಿಂದಕ್ಕೆ ತೆಗ್ಸಿದ್ರು. ನನ್ನ ಒಳಗೆ ಸಿಗ್ಸಕ್ ನನ್ನ ಖಾತೆಗೆ 30,000 ರೂಪಾಯಿ ಹಾಕಿದ್ರು. ಹಾಕಿ ಹೊಳ್ಳಿ ಈಗ ಎಲ್ಲ ಕೆಲಸ ಮುಗಿದು ನಿಮ್ಗೆಲ್ಲ ಒಡ್ಡು ಹಾಕಿ ಕೊಡ್ತೀವಿ ಅಂತ ಹೇಳಿದವರು ಕೆಲಸ ಮುಗಿನ ನಿನಗೇನು ತುಂಡಿ ಒಡ್ಡು ಅಂತ ಹೇಳಿ ಪಾಸ್ ಆಗಿ ಕೆಲಸ ಮಾಡ್ಕೊಂಡು ಹೋಗಕ್ ಪಾಸ್ ಮಾಡಿದ್ರು. ಯಾವಾಗ ನನಗೆ ಇಟ್ಟಚ್ಚಿ ಕೊಡೋದಿಲ್ಲ, ಒಡ್ಡು ಹಾಕ್ಸೋದಿಲ್ಲ ಅಂದ್ರು. ಅವ್ರು ಕೊಟ್ಟಂತ 30,000 ರೂಪಾಯಿ ಅವ್ರು ಹೊಳ್ಳಿ ಅವ್ರ ಅಕೌಂಟಿಗೆ, ನಮ್ಮ ಅಕೌಂಟಿಗೆ ಹಾಕಿದ್ರು. ಹೊಳ್ಳಿ ಅವ್ರ ಅಕೌಂಟಿಗೆ ಹೊಳ್ಳಿ 30,000 ರೂಪಾಯಿ ಹಾಕಿದ್ದು ನಾನು. ನಮಗೇನ ಬೇಕಾಗಿತ್ತು, ರೊಕ್ಕದ ಅವಶ್ಯ ಇದ್ದಿದ್ದಿಲ್ಲ. ಅವರು ನಮಗೆ.
ಪೂರ ಅಲ್ಲಿ ಮಟ್ಟ ಐತ್ರಿ.
ಇಲ್ಲ ಪೂರ ಎಲ್ಲಿ ಮುಗ್ದ ಬಿಡೋದು ಹೊರ. ಹ್ಞೂ,
ತೋರ ಮದೇಶಿ ತಲೆ ಮೇಲೆ ತಗೋರಿ, ಇದೊಂದು ತಗೋರಿ. ಹೋಗ್ಬರ್ರಿ, ಅಲ್ಲಿ ಬಂದು ಹೋಗ, ನೀನು ಮಂಜ ಹೋಗ ಹೋಗ ಮಲ್ಲಪ್ಪ.
ನೀರ ಹಾಕಿ.
ಬಂದು ಮತ್ತೆ ಆಚೆ ಕಡೆ ಹರಿ ಹಾಕ್ಬೇಡ್ರಿ ಅನ್ನಕಲ್ಲ, ಈಚೆ ಕಡೆ ಹರಿ ಬಂದ್ ಮಾಡಿ ಆಚೆ ಕಡೆ ಹರಿ ಹಾಕಿ ಆಚೆ ಕಡೆ ನೀರು ಹೋಗುದಿಲ್ರಿ, ನಮ್ಮ ಹೊಲಕ್ಕೆ ನೀರು ಹತ್ತವು ಹಾಳಕ್ಕವು ಅಂತ ಹೇಳಿದ್ರು ಸಮೇತ ಆಚೆ ಕಡೆ ಹರಿ ಹಾಕಿದ್ರು ಆಚೆ ಕಡೆ ನೀರು ಹೋಗುವಲ್ದು. ಪೂರ ಈಗೇನೈತೆ ಎಲ್ಲ ರೈತರು ಒಬ್ಬರು ಅನ್ನಂಗಿಲ್ರಿ, ಒಂದು 3-4 ಮಂದಿ ರೈತರು ಏನೈತೆ ಸದ್ಯ ಸದ್ಯ 2-2 ಎಕರೆ ಹೊಲಕ್ಕೆ ಸಂಪೂರ್ಣ ನೀರಾಗ ಬಂದು ನೋಡ್ಬೇಕು. ಸಾಹೇಬ್ರ, SS ಕೊಳ್ಳಿ ಸಾಹೇಬ್ರ, ಬಿಜಾಪುರ ಸಾಹೇಬ್ರ, ಬಂದು ನೋಡ್ರಿ ನಮ್ಮ ಪರಿಸ್ಥಿತಿ. ನಾನು ನಿಮ್ಮ ಬಿಜಾಪುರ ಆಫೀಸಿಗೆ 3 ದಿವಸ ಬಂದೀನಿ, 10-10 ಮಂದಿ ಕರ್ಕೊಂಡು 2 ದಿವಸ ಸಂಜೆ ಮಠ ಕಾದು ಹೊಳ್ಳಿ ಅಲ್ಲೇ ಲಾಜ್ನಾಗ ವಸ್ತಿದ್ದು ಮೂರನೇ ದಿವಸ ನಿಮ್ದು 2 ಗಂಟೆಗೆ ಭೇಟಿ ಆಗೋ ಮಟನು ನಿಂತು ನಿಮ್ಮ ಆಫೀಸ್ನಾಗ ನಿಂತು ಭೇಟಿ ಆಗಿ ಬಂದೀನಿ. ಅದು ಸಮೇತ ನಿಮಗೆ ಖಬರಿಲ್ಲ. ಬಾಗಲಕೋಟೆ ಸಣ್ಣ ನೀರಾವರಿ ಇಲಾಖೆ AW ಸಾಹೇಬ್ರ ಲಕ್ಷ ಕೊಡ್ರಿ. ಈಗಾರ ರೈತರು ಸಾಯಕ್ ಹತ್ಯಾರ. ಎಣ್ಣೆ ತಗೊಂತೀವಿ, ನಾಳೆಗೆ ಬರ್ಲಿಲ್ಲ ಅಂದ್ರ ಎಣ್ಣೆ ತಗೊಂದಿಂದ ನೀವು ದವಾಖಾನೆ ಬಂದು ಭೇಟಿ ಆಗ್ಬೇಕಾಗತ್ತ. ಭಾಳ ಎಚ್ಚರದಿಂದ ಇರ್ರಿ, ಇದು ಲಾಸ್ಟ್ ವಾರ್ನಿಂಗು.
ಭಾಳ ಹುಷಾರದಿಂದ ಇರ್ರಿ. ಈಗ ಆಲ್ರೆಡಿ ಆಲೆ ಹೋಗ್ಯಾವ ಪೀಕು, 2-2 ಎಕರೆ ಹೊಲ 6 ತಿಂಗಳ ಕಡಿಮೆ ಅಂದ್ರೆ 60-70 ಸಾವಿರ ಒಂದೊಂದು ಎಕರೆಗೆ ಖರ್ಚು ಮಾಡಿ ಪೀಕ್ ಬೆಳೆಸೀವಿ. ಪೀಕ್ ಬಂದಾವು, ನೀರು ಹೊಕ್ಕೈತೆ, ಲಾಸ್ ಆತು. ಈಗ ನಿನ್ನ ಹೊಲ ನೀರು ಹೊಕ್ಕೈತೆನ? 5,000 10,000 ಪಕ್ಕ ಆಸೆ ಮಾಡ್ತೀರ ನೀವು? ಬರ ಇಂಥ ಉದ್ದಕದಾರ ನೀವು, ಊರೂರಿಗೆ ಇರ್ತೀರ ನೀವು ಇಂಥ ಒಬ್ಬಿಬ್ರು ಅಂತ ಕೇಳಿದ್ರಲ್ಲ. ಬಾ ಇಲ್ಲಿ ಬಂದು ನೋಡಿ ಈಗ ಗಂಡ ಮಗ, ನಿಮ್ಮ ಅಪ್ಪಗ ಹುಟ್ಟಿದವಾದ್ರೆ ಬಂದು ನೋಡಿ ಈಗ. ಬಂದು ನೋಡಿ ಹೊಲ ನೋಡ್ಕೊಂಡು ನೀರು ಹತ್ತೈತೋ ಇಲ್ಲೋ, ಪೀಕ್ ಹಾಳಾಗೈತೋ ಹಾಳಾಗಿಲ್ಲೋ ಬಂದು ನೋಡಿ ಈಗ. ನೋಡ್ಕೊಂಡು ನನಗೆ ಅವಾಗ ಹೇಳ, ನಾನು ರೊಕ್ಕದಾಗ ಆಸೆ ಮಾಡಿದ್ದು, ನೀವು ಕಟ್ಟಿದಂಥ ಚೆಕ್ ಡ್ಯಾಮ್ ಇನ್ನೂ 4 ಫೂಟ್ ಐತೆ. ನೀರು ಹತ್ತಿ ಬೀಳಾಕ 4 ಫೂಟ್ 4 ಫೂಟ್ ನೀರು ನಿಂತಾಗ ನೀರು ಹತ್ತಿ ಬೀಳುತ್ತ. ಆದರೂ ಇಲ್ಲಿ ನೀವು ಕಟ್ಟಿದಂಥ ಚೆಕ್ ಡ್ಯಾಮ್ 2 ಫೂಟ್ಗೆ ನೀರು ನಿಂತೈತೆ. ನಮ್ಮ 2-2 ಎಕರೆ ಹೊಲ ನೀರು ನಿಂತಾವು. 4 ಫೂಟು ನೀರು ನಿಂತು ನೀರು ಹಾರಿದ್ರೆ ಅವಾಗ ಎಲ್ಲಿ ಹೋಗುತ್ತೆ ಲೆಕ್ಕ ಹಾಕು. ಇಲ್ಲಿ ಒಳವುಸಲಿದ್ದಂಥ 28 ಎಕರೆನು ನೀರಾಗ ಹೊಕ್ಕವ, ಹೋಗುದಿಲ್ಲ. ಅದನ್ನು ಬಂದು ನೀ ಹೇಳಿಗಿಲ್ಲ. ಏ ಹುಚ್ಚಮಂಗ ಹೋಗು ಅಂದಿ, ಬಾ ಈಗ. ಏನ್ ನಾ ಹುಚ್ಚಮಂಗ ಹಾಕಿನೋ ನೀನು ಹುಚ್ಚಮಂಗ ಹಾಕಿವೋ, ಬಾ. ನೀನು ನಾಳೆಗೆ ಬರಲಿಲ್ಲ ಅಂದ್ರೆ ನಾಳೆಗೆ ಇಲ್ಲಿ ರೈತರು ಹೆಸರು ಏನೈತೆ ಎಣ್ಣೆ ತಗೊಂಡು ದವಾಖಾನೆಗೆ ಬೀಳ್ತೀವಿ, ದವಾಖಾನೆಗೆ ಬಂದು ನೋಡಕ್ಕಂತ ಅವಾಗ ಕೊಟ್ಟಿದ್ರ ನೀವು ಫಸ್ಟ್ಗೆ ಗೇಟ್ ಕಟ್ಟಂದಿಲ್ಲ, ಗೇಟ್ ಇಡಂದಿಲ್ಲ, ನೀವು ಇಟ್ರಿ ಟೋಟಲಿ ಚೆಕ್ ಡ್ಯಾಮ್ ಕಟ್ ಮಾಡಂದಿವಲ್ಲ, ಯಾಕೆ ಕಟ್ಟಿದ್ರಿ?
ಅದ್ರ ಕಟ್ಟುವಾಗ ಒಪ್ಪಿಗೆ ರೈತರು ಒಪ್ಪಿಗೆ ತೊಗೊಂಡ್ ಕಟ್ಟಾರಣ ಅವರು.
ರೈತರು ಒಪ್ಪಿಗೆ ತಗೊಂಡು ಏನಾರ ಕಟ್ಟಿದ್ರೇನು?
ಈಗ ಯಾಕೆ ಒಪ್ಪಿಗೆ ಕೇಳ್ತಾರ? ಅವ್ ಯಾವನ ನೀನ್ ಹೊಲ್ದಾಗ ನೀರು ಹೋಗತ್ತಾನ ಅವ್ನ ಮ್ಯಾಗ ಕಂಪ್ಯೂಟರ್ ಕೊಡ ಅಂತ ಒಕ್ಕಲಿಗೆ ತುಣಿ ಬಾಡ್ದು ಹುಟ್ಟಾರ ಅನ್ನೋದು ದೇವ್ ತುಣಿ ಬಾಡ್ದು ಹುಟ್ಟಿರ್ತಾರ ನೀವು.
ಬಾ ಈಗ ಬೋಸಡಿ ಮಗನ ಬಾ. 4 ಎಕರೆ ನೀರು ಮುಳುಗ್ಯಾವೀಗ. 2 ಎಕರೆ ಹತ್ತಿ ಪ್ಲಾಟು ಕಡಿಮೆ ಅಂದ್ರೆ 5-6 ಲಕ್ಷ ರೂಪಾಯಿ ಹತ್ತಿ ಬಾಳತ್ತ ಪರ್ಸ.
ಅಡ್ಡೆ ಹಿಡಿಸಿ ಮಕ್ಕಳು ಒಕ್ಕಲಿಗೆ ತುಣಿ ಬಾಡ್ದಂಗ.
ಇಲ್ಲಿ ನಮ್ಮ ಹೊಲ ಇಲ್ಲ, ನಮ್ಮ ಆ ಕಡೆ ಅದಾವ್ರಿ ಬೇರೆ. ಇವರು ಯಾವಾಗ ಪ್ರತಿ ಸಲ ನಮ್ಮನ್ನು ಕರ್ಕೊಂಬಂದಾರಿ. ಅವರು ಇಲ್ಲ ನಿಮ್ಮ ಹೊಲಕ್ಕೆ ನೀರು ಹತ್ತದಿಲ್ಲ, ನಿಮ್ಮ ಹೊಲಕ್ಕೆ ನೀರು ಹತ್ತಲಾರ್ದಂಗೆ ಮಾಡಿಕೊಡ್ತೀವಿ ನಾವು ಅಂತೇಳಿ ಹೇಳೋದು, ಹಿಂಗೆ ಹೇಳೋದು, ಆ ಕಟ್ಟಡ ಮಾಡಿದ್ರಿ. ಈಗ ಬಂದು ನೋಡ್ರಿ ಅಂದ್ರೆ ನೋಡಕ್ಕೆ ತಯಾರಿಲ್ರಿ ಸರ. ಈಗ ಡ್ಯಾಮು ಹೊಡಿಬೇಕು ಒಂದು, ಇಲ್ಲ ನಮ್ಮ ಭೂಮಿ ಹಾಳಾಗಬೇಕು ಒಂದು, ಯಾರು ಒಂದು ಮಾಡ್ಬೇಕು. ಅದು ಅವ್ರು ಯಾವ ನಿರ್ಣಯ ಮಾಡ್ತಾರೋ ಮಾಡಲಿ, ಇಲ್ಲ ಡ್ಯಾಮರ ಹೊಡಿಲ್ರಿ, ಇಲ್ಲ ನಮ್ಮ ಭೂಮಿಯಾರ ಹಾಳು ಮಾಡೋಲ್ರಕ್ಕ, ಅವರು ಎಲ್ಲಿ ತಿಳಿದಂಗೆ ಮಾಡೋಲ್ರಕ್ರಿ. ಅವರು ಆಫೀಸರ್ಗೂ ಹೇಳಿ ಹೇಳಿ ಸಾಕಾಗೈತ್ರಿ ಸರ. ನಾವು ಪ್ರತಿ ಸಲನೂ ಬಂದೀವಿ, ಇವ್ರು ಕರ್ಕೊಂಬಂದಾರ ಇವ್ರು ರೈತರು. ಇವ್ರು ಬಾಲ್ಕೋಟಿ ಸರ್ಗೆ, ಬಾಲ್ಕೋಟಿ ಸಾಹೇಬ್ರಿಗೆ ಅವರು ನಮಗೆ ಗೊತ್ತಿಲ್ಲ ರೀ. ಆದ್ರೆ ಅವರು ಆಲೆ ನೀರು ಹೋಗ್ತೇನೆ ನಿಮ್ಗೆ ಫೋಟೋ ಬಿಡ್ರಿ, ಅದನ್ನು ಬಿಡ್ರಿ ಅಂತ ಹೇಳ್ತಾರೆ ಅವರು. ಇವತ್ತು ಬರೋಕ್ಕಾಗಲ್ಲ, ನಾಳೆ ಬರ್ತೀವಿ ಅಂತ ಹೇಳ್ತಾರೆ. ಪಾಪ ಈಗ ಅನಸ್ತರಿ, ಈಗ 3 ತಿಂಗಳ ಪೀಕ್ ಬೆಳ್ದಾರಿ. ಈಗ 2 ಎಕರೆ ಹೊಲ ರೀ ಇದು, ಹತ್ತಿ ಪ್ಲಾಟು. ಹತ್ತಿ ಪ್ಲಾಟ್ ಅಂದರೆ 4,000 ರೂಪಾಯಿ ಕ್ವಿಂಟೋಲ್ ರೀ ಇದು. ಎಕರೆಗೆ 10 ಕ್ವಿಂಟೋಲ್ ಹತ್ತಿ ಆಗತ್ತೆ ರೀ ಇದು. ಇದೆಲ್ಲ ಲಾಸ್ ಆಗತ್ತೆ ನೋಡ್ರಿ. ಈಗ ಏನು ಮಾಡ್ಬೇಕು ರೀ ಇದನ್ನು?
ನಾಳೆ ಬಂದ್ರೆ ಏನು ಮಾಡೋರು? ನಾವು ಮುಂದಿರ್ಕಲೇನೆ ಹೇಳ್ಕೊಂತ ಇದಾರೆ ಸರ್. ಅವರು ಹೇಳಿದ್ರು ಈ ಥರ ಮಾಡ್ತಾರೆ ಅವರು ಸಾಹೇಬ್ರು.
ನನ್ನ ಹೆಸರು ಪ್ರಸಪ್ಪ ಮೈಲಾರಪ್ಪ ಗೋಡಿ ರೀ. ನಮ್ಮದು 2 ಎಕರೆ 10 ಗುಂಟೆ ಹೊಲ ಐತಿ. ಇಲ್ಲಿ ಚಕ್ ಡ್ಯಾಮ್ ಮಾಡುವಾಗ ಮೊದಲ ನಾವು ಕೆಲಸ ಮಾಡುವಾಗ ನಾವು JCB ಬಂದ್ ಮಾಡಿಸಿ JCBಗೆ ಅಡ್ಡ ಬಿದ್ದು ಎಲ್ಲ ಎಲ್ಲ ಕೆಲಸನೂ ಮಾಡಿದ್ವಿ. ಅವ್ರೇನು ನಮಗೇನು ನೋಡಲಿಲ್ಲ ಅವರು. ಮತ್ತು ಮ್ಯಾಗಿಂದ ಆಫೀಸರ್ ಬಂದರು, ಇಲ್ಲಿ ನಮ್ಗೆ ಇಲ್ಲಿ 30 ಎಕರೆ ಹೊಲ ಎಲ್ಲ ಮುಳುಗಡೆ ಆಕ್ಕವು, ಈಗ ಇದು ಒಡ್ಡು ಇದಿಲ್ಲ, ಹೈಟ್ ಇಲ್ಲ, ನೀವು ಕಟ್ಟಿದ್ದೀಗ ಹಳ್ಳದಕ್ಕಿಂತ 8 ಫೂಟ್ ಹೈಟ್ಗೆ ಐತೆ ಅದು ಅಂತ ಎಲ್ಲ ಇದು ಮಾಡಿದ್ವಿ. ಇಲ್ಲ ನೀವು ಬಾಗಲಕೋಟೆಗೆ ಹೋಗಿ ಒಂದು ಮನವಿ ಕೊಡಿರಿ, ಅಲ್ಲಿ DC AC ಅವ್ರಿಗೆ ನೀವು ಮನವಿ ಕೊಡಬೇಕು, ನಮ್ಗೆ ಅಲ್ಲಿ ನಾವು ಎಲ್ಲ ಎಲ್ಲ ಶಿಫಾರಸು ಮಾಡ್ಕೊಂಡು ಬಂದೀವಿ ನಾವು ಈಗ ಅಂತ ಹೇಳಿದರು. ಈಗ ನೋಡುವಾಗ ಮೊನ್ನೆ 2 ತಿಂಗಳಿಂದ ಮೇಲಿಂದ ಸಾಹೇಬ್ ಬಂದಿದ್ದಾವ, ಬಿಜಾಪುರದಿಂದ ಬಂದಿದ್ದರು. ಬಂದಾಗ ಇಲ್ಲ ನಿಮ್ಮ ಹೊಲ ನೀರು ಹೊಕ್ಕಿಂದ ಅವಾಗ ನೀವು ಹೇಳ್ಬೇಕು, ನೀವು ಈಗ ಏನು ನೀರು ಹೊಕ್ಕತ್ತೇನೋ ಅಲ್ಲೇ ನೀವು ಹಿಂಗತಿ ಬಂದು ಬಂದು ನಮ್ಗೆ ಕಂಪ್ಲೇಂಟ್ ಹೇಳ್ತಾರೆ ಅಂತ ಹೇಳಿದರು. ಈಗ ನಮ್ಗೆ ಎಣ್ಣೆ ಕುಡಿದು ಒಂದು 1001 ಉಳ್ದೈತಿ. 2 ಎಕರೆ 10 ಗುಂಟೆ ಹೊಲ ಪ್ಲಾಟ್ ಮಾಡೀವಿ. 10 ಮಂದಿ ಮಕ್ಕಳು, ನಮ್ಮ ಮಕ್ಕಳು ಹೆಂಡ್ರು ಕೂಡಿ ಪ್ಲಾಟ್ ಮಾಡೀವಿ. ಈಗ ಸದ್ಯ ಇಲ್ಲ ಎಲ್ಲಿ ಸಾಯ್ಬೇಕಾಯ್ತು ನಾವು. ಹೇಳ್ಬೇಕು, ಯಾರು ಮುಂದೆ ಹೇಳ್ಬೇಕು ನಾವು? ನಮ್ಮ ಸಂಕಟ ನಮಗೆ. ಹಾಂ, ಮಕ್ಕಳನ್ನ ಸ್ಕೂಲ್ಗೆ ಓದಿಸ್ಲಾರ್ದ ಹಾಂ ಮಾಸ್ತರ್ ಬೇದ ಚಪ್ಪಲ್ ತುಂಬ ಬಡ್ದು ಹೋಗ್ಯಾರ ನಮ್ಗೆ. ಏ ಹುಚ್ಚ ಹಡ್ಸಿ ಮಕ್ಕಳ, ನೀವು ಸಾಲಿ ಕಲಿಲ್ಲ, ಹಿಂಗೆ ಉಳ್ಳು ಹೇಳಿ ಮಕ್ಕಳನ್ನ ಅನಿಗಡಿ ಮಾಡ್ತಾರೆ ಹಡ್ಸಿ ಮಕ್ಕಳ ಸಾಲಿ ಕಲ್ಸ ಅಂತೇಳಿ ಮನೆ ಬಂದು ಮಂದಿ ಹೇಳಕ್ರ. ನಮ್ಮ ಸಂಕಟ ನಮಗೆ. ಹಾಂ, ಇರೋದೇ 2 ಎಕರೆ ಹೊಲ ಐತೆ ನಮ್ದು, ಏನು ಮಾಡ್ಬೇಕು ನಾವು? ಹಾಂ, ನಮ್ಗೆ ಹಿಂಗಂತೂ ಸಾಕಾಗಿ ಬಿಟ್ಟೈತಿ. ಈಗ ಅವನು ಕಣ್ಣು ಎತ್ತಿ ನೋಡವಲ್ಲ. ಈಗ ಈ ಕಂಡಪಟ್ಟಿ ಈಗ 2 ಎಕರೆ ಪ್ಲಾಟ್ ಮಾಡ್ಬೇಕಪ್ಪ ಅಂದ್ರೆ 5 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವೀಗ. ಈಗ ಏನು ಮಾಡ್ಬೇಕು? ಎಲ್ಲ ಮೊಣಕಾಲು ತನಕ ನೀರು ಐತಿ, ನೀರೇ ನಿಂತೀವಿ ನಾವೀಗ. ಹಾಂ, ಎಣ್ಣೆ ತೊಗೊಂಡು 1001 ಉಳ್ದತ್ ನೋಡಿ. ಈಗ ಎಣ್ಣೆ ತೊಗೊಂಡು ನಾವು ಕಲಾ ಸಾಯ್ತೀವಿ, ಸತ್ತಿದ್ದು ನೀವು ಬಂದು ನಮ್ಮ ಮನೆ ಕೊಡಕಂತ್ರಿ ನೀವು. ಅಲ್ಲಿ ಹೋಗಿ ನಿಮಗೆ ಬಿಟ್ಟಿದ್ದದು.
ಶರಣಪ್ಪ ಹರದೋಳಿ ಅಂತೇಳಿ. ಇಲ್ಲೇ ಈ ಇಲ್ಲೇ ಹೊಲ ಈ ಹೊಲದ ಮಗ್ಲ ನಮ್ಮ ಹೊಲ ಅದಾವ್ರಿ. ಈ ಈ ಏನು ತಡೆಗೋಡೆ ಇದು ಸಿಡಿ ವರ್ಕ್ ಆಗ್ಬೇಕಾದ್ರ ಮೊದ್ಲ ಇವರೆಲ್ಲ ರೈತರು ಸೇರಿ ಒಟ್ಟು ಒಗ್ಗಟ್ಟು ಸೇರಿ ನಮ್ಮನ್ನು ಕರ್ಕೊಂಬಂದಿದ್ರು. ಎಲ್ಲರೂ ಹೇಳಿದ್ರು ಮಾಡಬೇಡ್ರಿ ಇದನ್ನ ಅಂತೇಳಿ. ಆದ್ರೆ ಅವರು ಅಧಿಕಾರಿಗಳೇನು ಅವ್ರ ರೈತರಿಗೆ ಒಳ್ಳೇದಾಗ್ಬೇಕಂತ ಮಾಡಿದ್ರು, ಏನು ಅವ್ರ ಕಮಿಷನ್ ಆಶೆಗೆ ಮಾಡಿದ್ರು ಗೊತ್ತಾಗವಲ್ರಿ. ಈ ಸಿಡಿ ವರ್ಕಿಂದ ಒಂದೇ ನಯಾ ಪೈಸೆನೂ ರೈತರಿಗೆ
ಲಾಭ ಇಲ್ಲ.
ಲಾಭ ಇಲ್ರಿ. ಒಂದು ಆ ಸಿಡಿ ವರ್ಕ್ನಿಂದ ಒಂದು 28 ಎಕರೆ ಭೂಮಿ ನೀರ ನಿಂದ್ರಾಕತ್ತೈತ್ರಿ. ಈಗ ಪರಿಸ್ಥಿತಿಯಾಗ ನೀವು ನೋಡ್ಬೋದು. ಈಗ ಏನಾಗೈತೆ ಅಂದ್ರೆ ರೀ, 10 ಎಕರೆ ಇದು 2 ಎಕರೆ ಹೊಲ ರೀ, ಹತ್ತಿ ಪ್ಲಾಟ್ ರೀ, 10 ಲಕ್ಷ ರೂಪಾಯಿ ಮಾಲ್ ರೀ. ಈಗ ಲಾಸ್ ಆಗೈತ್ರಿ, ಉಳ್ಳಾಗಡ್ಡಿ ಲಾಸ್ ಆಗ್ಯಾವ್ರಿ, ಜೋಳ ಲಾಸ್ ಆಗ್ಯಾವ್ರಿ. ಅಂದ್ ಲಾಸ್ ತುಂಬಿಕೊಡೋರು ಯಾರು? ಆದ್ರಿಂದ ಈಗ ಮ್ಯಾಲಿನ ಅಧಿಕಾರಿಗಳು ತಮ್ಮದು ಅವ್ರಿಗಂತೂ ಗೌರ್ಮೆಂಟ್ ಪಗಾರ ಇರ್ತ್ರಿ. ರೈತರಿಗೆ ಭೂಮಿಯಾಗ ದುಡ್ದಾಗ ಪಗಾರ ರೀ, ಭೂಮಿಯಾಗ ಬೆಳೆ ಬಂದಾಗ ಪೀಕ್ ರೀ. ಹಾಗಾಗಿ ನೀವು ಇದಕ್ಕೆ ಪರಿಹಾರ ಕೊಡ್ಬೇಕ್ರಿ, ಅದು ಸಿಡಿ ವರ್ಕ್ ತೆಗಸ್ಬೇಕ್ರಿ. ಅದು ತೆಗ್ಸಿಂದ ಇವರು ರೈತರು ಇಲ್ಲೇ ಬದುಕ್ತಾರ್ರಿ. ಸುಮ್ಮನೆ ಮಾತ್ನ್ಯಾಗ ರೈತರು ದೇಶದ ಬೆನ್ನೆಲುಬು ಅನ್ನೋದೆಲ್ಲ ಸುಳ್ಳು ರೀ. ಈಗ ಇಲ್ಲಿ ಬಂದು ರೈತರಿಗೆ ಒಳ್ಳೇದು ಮಾಡಿದ್ರ ಇದು ಒಳ್ಳೆ ಕಾರ್ಯಕ್ರಮ ರೀ. ಸಿಡಿ ವರ್ಕು ತೆಗಿಬೇಕ್ರಿ ಅದನ್ನ. ಸುಮ್ಮನೆ ಅವ್ರ ಕಮಿಷನ್ ಆಸೆಗ, ಕಾಂಟ್ರಾಕ್ಟರ್ ಲಾಭದ ಆಸೆಗ ಇನ್ನೊಬ್ರು ಹೊಟ್ಟೆ ಮ್ಯಾಗ ಹೊಡಿಯೋದು ಎಲ್ಲ ಆಗೈತ್ರಿ. ಈಗ ಇಲ್ಲೇ ಇದೇನಾರ ಹಿಂಗ ಮುಂದುವರಿತಂದ್ರ 20 ಎಕರೆ ಹೊಲ, ಒಂದು 8-10 ರೈತರದ್ದು ಜೀವನ ಹಾಳಾಗತ್ರಿ.
ಹಾಳು
ನೋಡ್ರಿ ನೀವು ಹೆಂಗನದ್ರಿ ಮೇಲಾಧಿಕಾರಿ, ಇದ್ರ ಬಗ್ಗೆ ಇವ್ರಿಗೂ ಪರಿಹಾರ ಕೊಡ್ರಿ. ಆ ಸಿಡಿ ವರ್ಕ್ ತೆಗ್ಸು ಏನು ಕಾರ್ಯ ಇದೈತಲ್ರಿ, ಅದನ್ನು ಮಾಡಿಕೊಡ್ರಿ ಅಂಥೇಳಿ ನಾವು ನಿಮ್ಗೆ ಕಳಕಳಿಯಿಂದ ಮನವಿ ಮಾಡ್ಕೊಂತೀವ್ರಿ, ಹೋರಾಟ ಮಾಡ್ತೀವ್ರಿ.
ಒಡೆದ.
ಬಿಟ್ರೆ ಅವ್ರು ಏನೈತ್ರಿ, ಈಗ ರೈತರು ಏನದಾರ ಆತ್ಮಹತ್ಯೆ ಮಾಡೋದೊಂದ ಅವ್ರಿಗೆ ಉಳಿತಾಯ, ಮತ್ತೆ ಅದನ್ನ ಬಿಟ್ರೆ ಮತ್ತೇನೂ ಇಲ್ರಿ ಈಗ ಪರಿಹಾರ. ಅದಕ್ಕೆ ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ಹೊಲ ಕಳ್ಕೊಬೇಕ್ರಿ.